ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಶಾಖಾ ಶಿವಯೋಗ ಯೋಗ ಮಂದಿರ ನಿಡುಗುಂದಿ ಕೊಪ್ಪದಲ್ಲಿ ಶ್ರೀಮಠದಲ್ಲಿ ಪೂಜಾ ಮಂದಿರದ ಉದ್ಘಾಟನೆ ಸಮಾರಂಭ ಹಾಗೂ ನಿಡುಗುಂದಿಯ ಬಿಲ್ವಪತ್ರಿ ವನ ಶ್ರೀ ಕುಮಾರೇಶ್ವರ ಸಮುದಾಯ ಭವನ ಕಟ್ಟಡ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಪರಮ ಪೂಜ್ಯ ಶ್ರೀಗಳು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿತು. ಅದೇ ರೀತಿ ಶಿವಪೂಜಾ ಮಂದಿರವನ್ನ ಗೋಕಾಕನ ಶೂನ್ಯ ಸಂಪಾದನಾ ಮಠ ಮುರುಘರಾಜೇಂದ್ರ ಸ್ವಾಮೀಜಿ, ಹಾಲಕೆರೆಯ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠದ ಪರಮ ಪೂಜ್ಯ ಶ್ರೀ ಮುಪ್ಪಿನ ಬಸವಲಿಂಗ ಸ್ವಾಮೀಜಿ ಅಧ್ಯಕ್ಷತೆ ವಹಿಸಿದರು. ಕೊಪ್ಪಳ ಶ್ರೀಗಳು ಮಾತನಾಡಿ, ಜೀವನದಲ್ಲಿ ಆಗುಹೋಗುಗಳ ನಡುವೆ ಬದುಕನ್ನ ಕಟ್ಟಿಕೊಳ್ಳಬೇಕು, ಅರಿತು ನಡೆದರೆ ಜೀವನ ಪಾವನ. ತಾಯಿ ತನ್ನ ಮಕ್ಕಳನ್ನ ಸಾಕುವಲ್ಲಿ ಶ್ರೀಮಂತಳು, ಬಡತನ ಬಿದ್ದರೂ ಕೂಡ ಮಕ್ಕಳ ನಗುವಿನಲ್ಲಿ ಶ್ರೀಮಂತಿಕೆಯನ್ನ ಕಾಣುವವಳು ಎಂದು ಸಭೆಯನ್ನುದ್ದೇಶಿಸಿ ಆಶೀರ್ವಚನ ನೀಡಿದರು. ಅದೇ ರೀತಿ ಗೋಕಾಕ್ನ ಶೂನ್ಯ ಸಂಪಾದನಾ ಮಠದ ಪರಮ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳು ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಭಕ್ತರಲ್ಲಿ ದೇವರನ್ನ ಕಾಣುವ ಮಠವೆಂದರೆ ಅದು ಶಾಖಾ ಶಿವಯೋಗ ಮಂದಿರ ನಿಡಗುಂದಿ ಕೊಪ್ಪ ಚನ್ನಬಸವ ಶ್ರೀಗಳ ಮಠ. ಪರಮ ಪೂಜ್ಯರು ಇಂದು ನಮ್ಮನ್ನ ಕರೆಸಿ ಸಮುದಾಯ ಭವನ ಕಟ್ಟಡದ ಭೂಮಿ ಪೂಜೆ ನೆರವೇರಿಸುತ್ತಾರೆ. ಮುಂದಿನ ವರ್ಷದೊಳಗಾಗಿ ತಮ್ಮೆಲ್ಲ ಭಕ್ತರ ಸಹಕಾರದೊಂದಿಗೆ ಸಮುದಾಯ ಭವನ ಉದ್ಘಾಟನೆ ಆಗುತ್ತದೆ ಎಂದು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶಿವಾಪುರ ಅಡವಿ ಸಿದ್ದರೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಅಡವಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು, ಹೊಸಪೇಟೆಯ ಕೆಂಪಸ್ವಾಮಿ ಮಠದ ಚಂದ್ರಶೇಖರ ಶ್ರೀಗಳು, ಯರ್ನಾಳದ ಹಿರೇಮಠದ ಪೂಜ್ಯ ಶ್ರೀ ಶಿವಪ್ರಸಾದ ಶ್ರೀಗಳು, ಫಕೀರಪ್ಪ ಕುಕನೂರ್, ರಮೇಶ ಅಣಗೌಡ, ನಿಡಗುಂದಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಕುಕನೂರ್, ಶಾಂತಮ್ಮ ಅಂದಪ್ಪ ಬಿಚ್ಚೂರ್, ಜಗದೀಶ್ ಕರಡಿ ಅಣಗೌಡ್ರ, ನಾಗಯ್ಯ ವಿರಕ್ತಮಠ, ಸಿದ್ದಣ್ಣ ಬಂಡಿ, ಪರಪ್ಪ ಅನಗೌಡ್ರ, ಮಂಜುಳಾ ರೇವಡಿ, ಶ್ರೀ ಭೀಮಾಂಬಿಕಾ ಮಹಿಳಾ ಸಂಘದ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಸೇರಿದ್ರು. ಅನೇಕರು ಉಪಸ್ಥಿತರಿದ್ದರು. Bureau reporter Rudrappa Hebballi, Nidagundi.
Abhinava Channabasava ಪೂಜ್ಯರಿಗೆ 258ನೇ ತುಲಾಭಾರ ಸೇವೆಯನ್ನು ನೆರವೇರಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಗುರುಗಳಿಗೆ ಸಮರ್ಪಣೆಯಾಗಬೇಕು. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ ಕಿ, ಶ್ರೀ ಗುರು ಚನ್ನಬಸವೇಶ್ವರ ಮಹಾರಾಜ ಕಿ, ಶ್ರೀ ಅಭಿನವ ಚನ್ನಬಸವೇಶ್ವರ ಮಹಾರಾಜ ಕಿ. ಬರ್ರಿ.
ದುಡಿಮೆಯನ್ನು ಅರಿತು ಬದುಕುವ ಹೆಂಡತಿ ಇರಬೇಕು, ಮಕ್ಕಳು ದುಡಿತಿರಬೇಕು, ಅದು ಮನೆ ಪ್ರೇಮ ಇರಬೇಕು. ಮನ್ಯಾಗ ಅಂದ್ರೆ ಮನೆ ಕಟ್ಟಲಿಕ್ಕೆ ಸಾಧ್ಯ. ಈಗ ಒಂದು ಸಣ್ಣ ಮನೆ ಗುಡಿಸಲಿರ್ತೈತಿ, ಗುಡಿಸಲ್ದಾಗ ಏನೂ ಇರುವುದಿಲ್ಲ, ಅದೇನು ವಾಸ್ತು ಪ್ರಕಾರ ಕಟ್ಟಿರೋದಿಲ್ಲ. ಏನು ಈಶಾನ್ಯ ದಿಕ್ಕಿಗೆ ಇದು ಇರಬೇಕು, ನೈಋತ್ಯ ದಿಕ್ಕಿಗೆ ಮೊದಲ ಮುರುಕು ಗುಡಿಸಲು, ಅದೇನು ವಾಸ್ತು ಇಲ್ಲ ಅಲ್ಲಿ. ಆದ್ರೆ ಒಬ್ಬ ಬಡವಿ ತಾಯಿ ಮುರುಕ ಗುಡಿಸಲಿನೊಳಗ ತನ್ನ ಹರುಕ ಸೀರೆಯನ್ನೇ ಜೋಳಿಗೆ ಮಾಡಿ ಕಟ್ಟಿರ್ತಾಳೆ. ಮುರುಕ ಗುಡಿಸಲ ಹರಿದ ಸೀರೆ ಕಟ್ಟಿ ಅಕ್ಕಿಗೇನು ತೊಟ್ಲ ತರಕ್ ರೊಕ್ಕ ಇಲ್ಲ. ಮುರುಕ ಗುಡಿಸಲಿನೊಳಗೊಂದು ಹರಕ ಸೀರೆ ಕಟ್ಟಿ ಜೋಳಿಗೆ ಮಾಡಿ ಜೋಗುಳದ ಗೀತೆ ಹಾಡುವಾಗ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಅದೇ ಮುರುಕು ಗುಡಿಸಲ ಹರಕು ಜೋಳಿಗೆ ಒಳಗೆ ಹಾಡ್ಕೊಂತ ಹಾಡ್ಕೊಂತಿದ್ರ ಆ ತನ್ನ ತನ್ನ ಗರ್ಭದಿಂದ ಬಂದ ಮಗು ಒಂದು ಸಣ್ಣ ಮಗುವಿನಾಗೆ ನಕ್ಕಿತು ಅಂದ್ರ ಆ ಮಗುವಿನ ನಗೆ ತಾಯಿಗೆ ತಾನು ಬಡವಿ ಅನ್ನೋದೇ ಮರೆಸಿ ಅಷ್ಟು ಶ್ರೀಮಂತ ಮಾಡಿರ್ತೈತಾನೆ. ಗುಡಿಸಲಿನೊಳಗೆ ತಾಯಿ ಶ್ರೀಮಂತ ಆಗಿದ್ದು ವಸ್ತುಗಳಿಂದಲ್ಲ, ತನ್ನ ಜನ್ಮ ಕೊಟ್ಟ ಮಗುವಿನ ಒಂದು ಸಣ್ಣ ನಗಿ ಆ ಗುಡಿಸಲನ್ನೇ ಅಷ್ಟು ಶ್ರೀಮಂತ ಮಾಡುತ್ತೆ. ಅದಕ್ಕೆ ಕಲಿಯುವುದೇನಿದೆ, ಮನೆ ಕಟ್ಟಬೇಕು, ಊರು ಕಟ್ಟಬೇಕು, ಸಮಾಜ ಕಟ್ಟಬೇಕು, ಅದಕ್ಕೆ ತ್ಯಾಗ ಬೇಕಾಗ್ತದೆ. ಇಷ್ಟೆಲ್ಲ ಸನ್ಯಾಸಿಯ ಜೋಡಿಗೆ ಅದು ಬಹಳ ದೊಡ್ಡ ಶಕ್ತಿ. ಎಷ್ಟು ಜನ ಇಲ್ಲಿ ಗುರುಗಳಿಗೆ ನೋಡಿ ಹೊಲದಾನ ಮಾಡಿರಿ, ಗುರುಗಳು ಸಮುದಾಯ ಭವನ ಕಟ್ತಾರಂತ ಕಾಣಿಕೆ ಕೊಟ್ಟಾರ. ಅಲ್ಲಿ ದಂಪತಿಗಳು ತಮ್ಮ ಇಡೀ ಜಾಯಮಾನದ ಹೊಲವನ್ನೇ ಮಠಕ್ಕಾಗಿ ಕೊಟ್ಟಾರ. ಬಹಳ ದೊಡ್ಡದೇನಂದ್ರ, ನನ್ನ ಇಡೀ ಸನ್ಯಾಸ ಜೀವನದೊಳಗೆ ನನಗೆ ಅರ್ಥ ಆಗಲಾರದ ಒಂದು ವಿಷಯ ಏನು ಅಂದ್ರೆ, ಕಟ್ಟುವ ಸನ್ಯಾಸಿಗಳದಾರ ಅನ್ನೋದು ಬಹಳ ದೊಡ್ಡದಲ್ಲ, ಕಟ್ಟುವ ಸನ್ಯಾಸಿಗಳಿಗೆ ತಮ್ಮದೆಲ್ಲವನ್ನು ಅರ್ಪಿಸುವ ಭಕ್ತರದರಲ್ಲ ಅನ್ನೋದು ಬಹಳ ದೊಡ್ಡದೈತಿ. ನಾ ಏನ್ ಸಂಕಲ್ಪ ಮಾಡಿ ಕಾಲು ಹಾಕೊಂಡು ಕುಂತ, ಯಾವ ಮನೆಯೊಳಗೆ ಪ್ರೇಮ ಐತಿ, ಯಾವ ಮನೆಯೊಳಗೆ ತ್ಯಾಗ ಐತಿ, ಅದಕ್ಕೆ ಮಹಾಮನೆ ಅಂತ ಕರೀತಾರೆ. ಮನೆ ಕಟ್ಟ್ಯಾವ ಎರಡು ಆರಾಮ್ ಇರ್ಬೇಕಂತ, ಆದ್ರೆ ಅದು ಒಂದ್ ಆ ಕಡೆ ಜಿಗಿತೈತಿ, ಇದು ಒಂದ್ ಈ ಕಡೆ ಓಡ್ತೈತಿ. ಅವ ಹೆಂಡತಿಗೆ ಗಂಡ ಕೇಳ, ಅಲ್ಲ ನೀನು ಮದ್ವಿಕ್ಕಿಂತ ಮುಂಚೆ ಬಹಳ ಉಪವಾಸ ಮಾಡ್ತಿದ್ದಲ್ಲ. ಇವಾಗ ಗಂಡ ಹೆಂಡತಿ ಅಂದ, ಹೌದು ಬಹಳ 16 ಸೋಮವಾರ ಉಪವಾಸ ಮಾಡ್ತಿದ್ದೆ. ಅವಾಗ ಅದು ಗಂಡಂದ, ಮತ್ತು ಮದುವೆ ಆಗಿಂದ ಯಾಕೆ 16 ಸೋಮವಾರ ಮಾಡೋದು ಬಿಟ್ಟೆ? ಅಲ್ಲ, ನಾನು ಚಲೋ ಗಂಡ ಸಿಗ್ತಾನಂತ 16 ಸೋಮವಾರ ಮಾಡಿದ್ದೆ, ಇದು ಸುಳಿ ಸುಮಾರು ಇದ್ದಿದ್ದು ಸಿಕ್ಕೈತಿದು, ಅದಕ್ಕೆ ನನಗೆ.